ಶ್ರೀನಿವಾಸ ಕಲ್ಯಾಣೋತ್ಸವದ ಇದು ಕೊನೆಯ ವಿಡಿಯೋ ಆಗಿರ್ತದೆ. ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಎಲ್ಲರೂ ಫುಲ್ಲು ನೋಡಿ ಸಪೋರ್ಟ್ ಮಾಡಿ.
ಭಾಗ್ಯಾನುಸಂಧಾಯಿನಿ ಶೋಭಾಂಗೀ ವಿಮಲೇ ಕ್ಷಣಿ
ಶೋಭಾಂಗೀ ಶ್ರೀ ಭೂನೀಳಾ ಸಮೇತ ಶ್ರೀ ಶ್ರೀನಿವಾಸ ಧ್ಯಾನ
ಸಾವಧಾನ
ನಾನಾರತ್ನ ಕಿರೀಟ ಕುಂಡಲ ಮುಖೈರ್ಭೂಷಾ ಶ್ರೀ ಭೂನೀಳಾ ಸಮೇತ ಶ್ರೀ ಶ್ರೀನಿವಾಸ ಧ್ಯಾನ
ಸಾವಧಾನ
ಪಂಚಷ್ಟಾಶೀತಿ ಸಹಸ್ರಾಣ ಪುರಹೋತವುತಮಃ ದಂಡಧರ ನಿಶಾಚರ ಪಾಶುಪಾಣಿ ಸಮೀರಣ ಮಹೇಶ್ವರ
ಆಯುಷ್ಮದಃ ಕಮಲಾಸನಸ್ಯ
ಗೌರೇ ಮನೋವಲ್ಲಭಸ್ಯ
ಲಕ್ಷ್ಮೀನಾರಾಯಣ
ದಿನಮಣಿ ರಮಣೀಯ ರಮಣಿತಾ ತೇಜ ಜೀವನ ಕಿರಣ
ಪ್ರಭುತೇನ
ಚಿಂತಾಮಣಿ ಕಲ್ಪವೃಕ್ಷ ಕಾಮಧೇನೋ
ಅಗಣ್ಯ ಪ್ರಾಗಣ್ಯ ವರೇಣ್ಯ ಶರಣ್ಯಾನ
ಕುಮಾರ
ಪ್ರಸನ್ನಾಃ ವರದಾ ಭವಂತು.
ಲಕ್ಷ್ಮೀ ಪದ್ಮಾವತಿ ಶ್ರೀನಿವಾಸ ಸ್ವಾಮಿ ನಿರೀಕ್ಷಣ ಮುಹೂರ್ತಸ್ತು ಮುಹೂರ್ತೋ ಗೃಹ್ಣಂತು. ಅಮ್ಮನವರಾದಂತಹ ಲಕ್ಷ್ಮೀ ಪದ್ಮಾವತಿಯರು ಮುಟ್ಟಿರ್ತಕ್ಕಂಥ ಜೀರಿಗೆ ಬೆಲ್ಲವನ್ನ ಸ್ವಾಮಿಯ ತಲೆ ಮೇಲೆ, ಸ್ವಾಮಿ ಮುಟ್ಟಿರ್ತಕ್ಕಂಥ ಜೀರಿಗೆ ಬೆಲ್ಲವನ್ನ ಅಮ್ಮನವರ ತಲೆ ಮೇಲೆ ಸಮರ್ಪಣೆ ಮಾಡಿದ್ದಾರೆ. ಅಮ್ಮನವರು ಭಕ್ತಿಪೂರ್ವಕವಾಗಿ ಸ್ವಾಮಿಯನ್ನ ನೋಡ್ತಾ ಇದ್ದಾರೆ.
ಶ್ರೀನಿವಾಸಾಯ ಮಂಗಳಂ. ವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಣೀ ರಮಮಾಣಾಯ ವೆಂಕಟೇಶಾಯ ಮಂಗಳಂ.
ಶ್ರೀಮನ್ನಾರಾಯಣಾಯ ನಮಃ. ಜೈ ಇಂದಿರಾರಮಣ ವರದ ಗೋವಿಂದ,
ಗೋವಿಂದ
ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ, ಏಳು ಕುಂಡಲವಾಡ ವೆಂಕಟರಮಣ ಗೋವಿಂದ, ಆಪದ ಮುಕ್ಕಲವಾಡ ಶ್ರೀಹರಿ ಗೋವಿಂದ.
ಗೋವಿಂದ ಗೋವಿಂದ.
ಮಹಾಪುರುಷಸ್ಯ
ಶ್ರೀಮದಾದಿನಾರಾಯಣಸ್ಯ
ಅಚಿಂತ್ಯ ಪರಿಮಿತ ಶಕ್ತ್ಯಾ ಪ್ರಿಯಮಾನಸ್ಯ ಪರಿಭ್ರಮಣಮಾಣಾನಾಮನೇಕ ಕೋಟಿ ಬ್ರಹ್ಮಾಂಡಾನಾಮೇಕತಮೇ
ಮಹಾಜಲೌಕ ಅತ್ಯಂತಮಹದಹಂಕಾರ ಪೃಥಿವ್ಯಾಪಸ್ತೇಜೋ ವಾಯುವಾಗಾದಾದ್ಯಾವರಣೈರಾವೃತೆ
ಅಸ್ಮಿನ್ನಹತಿ ಬ್ರಹ್ಮಾಂಡ ಖಂಡಯೋರ್ಮಧ್ಯೆ
ಆಧಾರಶಕ್ತಿಗೋರ್ಧ್ವವರಾಹ ವೈಷ್ಣವಾನಂತನಾಗಶೇಷರಕ್ಷಕಾದ್ಯಷ್ಟಾಧಾರೋಪರಿ ಪ್ರತಿಷ್ಠಿತೆ
ಅತಲ ವಿತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳಾದಿ ಸಪ್ತಲೋಕಾನಾಮುಪರಿಭಾಗೇ
ಭೂಲೋಕ ಭುವಲ್ಲೋಕ ಸುವಲ್ಲೋಕ ಮಹೋಲೋಕ ಜನೋಲೋಕ ತಪೋಲೋಕ ಸತ್ಯಲೋಕಾನಾಮದೋ ಭಾಗೆ
ಚಕ್ರವಾಲ ಶೈಲ ಮಧ್ಯಗತ ಮಹಾಸುಮೇರೋ ಸಹಸ್ರ ಶಿಖರಾನುವರ್ತಿನಿ ಮಹಾಕಾಲಾಯಮಾನ ಫಣಿರಾಜ ರಾಜ ಮಹಾದಿಶೇಷಸ್ಯ
ಶಿಖರಾನುವರ್ತಿನಿ ಮಹಾಕಾಲಾಯಮಾನ ಸಹಸ್ರಪದಾಪದಮಂಡಲಮಂಡಿತೆ ವಾಮನ ಕುಮುದೋಂಜನ ಪುಷ್ಪದಂತ ಸಾರ್ವಭೌಮ ಸುಪ್ರತೀಕಾಖ್ಯ ಯಾನಾಂ ದಿಗ್ದಂತ ಶುಂಡಾದಂಡೋದ ಇಂದ್ರಾಖ್ಯಯಮನಿರುತಿವರ್ಣವಾಜ ಕುಬೇರ ಈಶಾ ದಶಾಪರೇಷಾಂ ಮದ್ವಂಶಾನಾಂ ಮಾತೃವಂಶಾನಾಂ ಸರ್ವೇಷಾಂ ಪಿತೃಣಾಂ ನರಕಾತ್ ಉತ್ತೀರ್ಯ ಶಾಶ್ವತ ಬ್ರಹ್ಮಲೋಕೆ ಸುಖ ನಿವಾಸ ಸಿದ್ಧ್ಯರ್ಥಂ ಅಗ್ನಿಷ್ಟೋಮ ಅತಿರಾತ್ರ ವಾಜಪೇಯಾದಿ ಶತಕೃತ್ ಫಲ ಪ್ರಾಪ್ತ್ಯರ್ಥಂ ಮತ್ಸ್ಯ ಪುರಾಣೋಕ್ತ ವೇದೋಕ್ತ ಆಗಮೋಕ್ತ ಪ್ರಕಾರೇಣ ಸಾಲಂಕೃತ ಕನ್ಯಾದಾನಂ ಕರಿಷ್ಯೆ ಕಾರಯಿಷ್ಯೆ.
ಐರಾವತ ಪುಂಡರೀಕ ವಾಮನ ಕುಮುದೋಂಜನ ಪುಷ್ಪದಂತ ಸಾರ್ವಭೌಮ ಸುಪ್ರತೀಕಾಖ್ಯಸ್ಥ ದಿಗ್ಗಜಾನಾಂ ದಿಗ್ಧಂತಿ ಶುಂಡಾದಂಡೋತ್ತಂಬಿತೆ ತೇಷಾಂ ಮದ್ವಂಶಾನಾಂ ಮಾತೃವಂಶಾನಾಂ ಸರ್ವೇಷಾಂ ಪಿತೃಣಾಂ ನರಕಾತ್ ಉತ್ತೀರ್ಯ ಶಾಶ್ವತ ಬ್ರಹ್ಮಲೋಕೆ ಸುಖ ನಿವಾಸ ಸಿದ್ಧ್ಯರ್ಥಂ ಅಗ್ನಿಷ್ಟೋಮ ಅತಿರಾತ್ರ ವಾಜಪೇಯಾದಿ ಶತಕೃತ್ ಫಲ ಪ್ರಾಪ್ತ್ಯರ್ಥಂ ಮತ್ಸ್ಯ ಪುರಾಣೋಕ್ತ ವೇದೋಕ್ತ ಆಗಮೋಕ್ತ ಪ್ರಕಾರೇಣ ಸಾಲಂಕೃತ ಕನ್ಯಾದಾನಂ ಕರಿಷ್ಯೆ ಕಾರಯಿಷ್ಯೆ. ತದಂಗ ವಧೂವರ ಪೂಜಾಂ ಕರಿಷ್ಯೆ.
ಪೂಜಾಂ ಕರಿಷ್ಯೆ.
ವಧೂವರ ಪೂಜೆ ಆಗತ್ತೆ. ಮಾಲೆಗಳು ವಿಶೇಷವಾಗಿ ವಧುವಾದಂತಹ ಲಕ್ಷ್ಮೀ ಪದ್ಮಾವತಿಯರನ್ನ ವರನಾದಂತ ಶ್ರೀ ಹರಿಯನ್ನ ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಸುಮನಸ ವಂದಿತ ಸುಂದರಿ
ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮ ಭಜೆ
ಮುನಿಗಣಗಾಂಚಿತ ಮೋಕ್ಷ
ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ
ಪದ್ಮಾವತ್ಯೈ ನಮಃ. ಪುಷ್ಪಮಾಲಾಂ ಸಮರ್ಪಯಾಮಿ. ಶ್ರೀಹರಿಯನ್ನ ಪ್ರಾರ್ಥನೆ ಮಾಡೋದು. ಪಾಪ ಪಾಶ ಮೋಚನಂ ವಿರೋಚನೆ
ಸುಲೋಚನಂ ಪಾಲಲೋಚನಾದಿದೇವಸನ್ನುತಂ ಮಹೋನ್ನತಂ ಶೇಷತಲ್ಪಶಾಯಿನಂ ಮನೋರಥ ಪ್ರದಾಯಿನಂ ವೈಕುಂಠವಾಸಿನಂ ನಾರಾಯಣಮಾಶ್ರಯೇ.
ವೈಕುಂಠವಾಸಿನಂ ನಾರಾಯಣ ತಿರುಮಲ
ವಾಸಿನಂ ಶ್ರೀನಿವಾಸಮಾಶ್ರಯೇ ಆಶ್ರಯೇ ಶ್ರೀನಿವಾಸಮಾಶ್ರಯೇ.
ವೆಂಕಟೇಶಮಾಶ್ರಯೇ ಶ್ರೀನಿವಾಸಮಾಶ್ರಯೇ. ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಗಂಧಾದಿ ಸಕಲಾರಾಧನ
ಸಮರ್ಪಯಾಮಿ.
ಶ್ರೀಹರಿ ಶ್ರೀಮನ್ನಾರಾಯಣ ಸ್ವಾಮಿಯವರಿಗೆ ಲಕ್ಷ್ಮೀ ಪದ್ಮಾವತಿಯವರಿಗೆ ಅರ್ಚನೆ ಆರಾಧನೆಗಳು ಸಂಪನ್ನವಾಗಿದೆ. ಈಗ ಕನ್ಯಾದಾನ ಕೈಂಕರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ದಂಪತಿಗಳು ದಂಪತಿಗಳಾಗಿ ಬಂದು ಸೇವಾಕರ್ತರು ಕನ್ಯಾದಾನವನ್ನು ಮಾಡೋದು ದೇವ ಕಲ್ಯಾಣ. ಆದ್ದರಿಂದ ಅಮ್ಮನವರ ಕಡೆ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ವಾಗೀಶ್ವರಿ ಮಹಾಲಕ್ಷ್ಮಿ ನಮೋಸ್ತುತೇ.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಮಹಾಲಕ್ಷ್ಮಿ ನಮೋಸ್ತುತೇ.
ಮಹಾಲಕ್ಷ್ಮೀ ನಮಃ. ವಾಗೀಶ್ವರಿ ಕಾತ್ಯಾಯಿನಿ ಮಹಾಲಕ್ಷ್ಮೀ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಮಂಗಳಸೂತ್ರಗಳು ಗುರುಗಳು ಅನುಗ್ರಹ ಮಾಡಿ ಮುಟ್ಟಿ ಪ್ರಾರ್ಥನೆ ಮಾಡಿರ್ತಕ್ಕಂಥ ಲೋಕಕ್ಷೇಮಾರ್ಥವಾಗಿ ಭಗವಂತನ ಒಂದು ಅನುಗ್ರಹ ಪ್ರಾಪ್ತಿಗಾಗಿ ಶ್ರೀನಿವಾಸ ದೇವರು ಮುಟ್ಟಿರ್ತಕ್ಕಂಥ ಮಂಗಳಸೂತ್ರಗಳು ಅಮ್ಮನವರಿಗೆ ಸಮರ್ಪಣೆಯಾಗ್ತಾ ಇದೆ. ವಿವಾಹದಲ್ಲಿ ವಧುವಿಗೆ ವರ ಧಾರಣೆ ಮಾಡ್ತಾರೆ, ಅದು ಮಾಂಗಲ್ಯ ಧಾರಣೆ. ಇಲ್ಲಿ ನಾವೆಲ್ಲ ಪರಮಾತ್ಮನ ಮಕ್ಕಳಾಗಿರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಲೋಕಕ್ಷೇಮಕ್ಕಾಗಿ ಸ್ವಾಮಿಗೆ ಮುಟ್ಟಿಸಿ ಮಾಂಗಲ್ಯವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ತಾಯಾರಾದಂಥ ಪದ್ಮಾವತಿ ಮಹಾಲಕ್ಷ್ಮಿ ಅಮ್ಮನವರಿಗೆ ಈಗ ಮಾಂಗಲ್ಯ ಸಮರ್ಪಣೆಯನ್ನ ಅರ್ಚಕರು ಸ್ವಾಮಿಗೆ ಮುಟ್ಟಿಸಿ ಅಮ್ಮನವರಿಗೆ ಸಮರ್ಪಣೆ ಮಾಡ್ತಾರೆ. ಇದರಿಂದ ಲೋಕಕ್ಕೆ ಮಂಗಳ ಉಂಟಾಗುತ್ತಂತೆ. ಹಾಗಾಗಿ ಎಲ್ಲರೂ ಲೋಕಕ್ಷೇಮವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಈಗ ಮಾಂಗಲ್ಯ ಸೂತ್ರ ಸಮರ್ಪಣೆ ಮಹಾಲಕ್ಷ್ಮಿ ಪದ್ಮಾವತಿ ಅಮ್ಮನವರಿಗೆ ಶ್ರೀನಿವಾಸ ದೇವರು ಪ್ರಾರ್ಥನೆ ಮಾಡಿರ್ತಕ್ಕಂಥ ಮುಟ್ಟಿರ್ತಕ್ಕಂಥ ಮಂಗಳ ಸೂತ್ರವನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಮಾಂಗಲ್ಯ ಸಮರ್ಪಣೆ ಆಗುತ್ತೆ. ಮುಹೂರ್ತ ವಾದ್ಯಂ ಮಾಂಗಲ್ಯಂ ತಂತು ನಾನೇನ ಲೋಕರಕ್ಷಣ ಹೇತುನಾ ಕಂಠೆ ಸಮರ್ಪಯೇ ತುಭ್ಯಂ ಭಕ್ತಾನಾಂ ಮಂಗಲಂ ಮಾಂಗಲ್ಯಂ ತಂತು ನಾನೇನ ಲೋಕರಕ್ಷಣ ಹೇತುನಾ ಕಂಠೆ ಸಮರ್ಪಯೇ ತುಭ್ಯಂ
ಕಂಠೇ ಸಮರ್ಪಯೇ ತುಭ್ಯಂ ಭಕ್ತಾನಾಂ ಮಂಗಲಂ ಕುರು. ನಾನೇನ ಲೋಕರಕ್ಷಣಹೇತುನಾ ಕಂಠೇ ಸಮರ್ಪಯೇ ತುಭ್ಯಂ ಭಕ್ತಾನಾಂ ಮಂಗಲಂ ಕುರು.
ಮಂಗಳಸೂತ್ರ ಸಮರ್ಪಣ ಮುಹೂರ್ತ ಸುಮುಹೂರ್ತೋ ವಿಘ್ನ ಗೃಹಂತು.
ಸುಮುಹೂರ್ತೋಸ್ತು.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ಪದ್ಮಾವತಿ ನಮೋಸ್ತುತೆ. ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಲಕ್ಷ್ಮೀ ಪದ್ಮಾವತಿ ಅಂಬಿಕಾಯೇ ನಮಃ. ಮಂಗಲಸೂತ್ರ ಸಮರ್ಪಣಕಾಲೆ ನೀರಾಜನಂ ದರ್ಶಯಾಮಿ. ಲಕ್ಷ್ಮೀ ರಮಣ ವರದ ಗೋವಿಂದ, ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ, ಏಳು ಕೊಂಡಲವಾಡ ವೆಂಕಟರಮಣ ಗೋವಿಂದ, ಆಪದ ಮುಕ್ಕಲವಾಡ ಶ್ರೀಹರಿ ಗೋವಿಂದ ಗೋವಿಂದ. ಈಗ ವಿಶೇಷವಾಗಿ ಮಂಗಳಸೂತ್ರ ಸಮರ್ಪಣೆಯಾಗಿದೆ. ಶ್ರೀನಿವಾಸನ ಪರಿಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತವಾಗಿದೆ. ಅದೇ ರೀತಿ ಗುರುಗಳ ಅನುಗ್ರಹ ಸನ್ಮಾರ್ಗದೆಡೆಗೆ ನಡೀಬೇಕಾದ್ರೆ ಗುರು ಕೃಪೆ ಬಹಳ ಮುಖ್ಯ. ಹಾಗಾಗಿ ಪೇಜಾವರ ಶ್ರೀಗಳು ಸನಾತನ ಧರ್ಮಾನುಗ್ರಹ ಪ್ರಾಪ್ತಿಗಾಗಿ ಗೋರಕ್ಷಣೆ ಮಾಡಬೇಕು.
ನಮಃ. ಅತ್ಯಂತ ಬಾಲಂ ಪ್ರಕಾಶ ಕನಕಭೂಷಣಭೂಷಣಾಂಗಂ ಕಲ್ಯಾಣೋತ್ಸವ ಸಮಿತಿ ಅಖಿಲ ಪರಿವಾರ ಸೇವಾ ಇಲ್ಲಿ ಕೂಡಿದಲ್ಲಿ ಕಾರ್ಯಕ್ರಮವನ್ನು ಧರ್ಮ ವಿದ್ಯಾ ಧರ್ಮೋದ್ಧಾರ ಪರಿಗಣಿಸಲ್ಪಡ್ತದೆ. ಹಾಗಿರುವಾಗ ಇವತ್ತು ಎಷ್ಟು ಸಮಾಜ ಬಾಂಧವರು ಸೇರಿದ್ದಾರೆ ಅಂದ್ರೆ ಶಕ್ತಿ ಏನು, ನಮ್ಮ ದೇವರ ಮಹಿಮೆಯನ್ನು ನಾವು
ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅದಕ್ಕೆ ಅದೇ ಅದನ್ನು ಯಾರಿಗೂ ಅದನ್ನು ರೀತಿಯಲ್ಲಿ ಅದು ಬೆಳಗಬೇಕು.
ಹೀಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you, bye bye.
ಸಮಾಜ ಬಾಂಧವರು.